ಇಂಧನ ಬೆಲೆ ಏರಿಕೆ ವಿರುದ್ಧ ಬಿಜೆಪಿಯು ಪ್ರತಿಕೃತಿ ದಹಿಸಿ ಪ್ರತಿಭಟನೆ ಮಾಡಿದ ಪ್ರಕರಣ ಇದೀಗ ಕಾಂಗ್ರೆಸ್ ಅನ್ನು ಕೆರಳಿಸಿದೆ. ವಿರಾಜಪೇಟೆ ಶಾಸಕ ಎಸ್ ಪೊನ್ನಣ್ಣ ಪರವಾಗಿ ಕಾಂಗ್ರೆಸ್ ಕಾರ್ಯಕರ್ತರು Sampaje ಚೆಕ್ ಪೋಸ್ಟ್ ಬಳಿ ಪಂಜು ಹಿಡಿದು ಮೌನ ಪ್ರತಿಭಟನೆ ನಡೆಸಿದರು. ಶಾಸಕ ಎಸ್ ಪೊನ್ನಣ್ಣ ಅವರ ಪ್ರತಿಕೃತಿ ದಹನ ಮಾಡಿರುವುದು ಬಿಜೆಪಿಯ ವಿಕೃತ ಹಾಗೂ ಪ್ರಜ್ಞಾಹೀನ ಮನಸ್ಥಿತಿಗೆ ಸಾಕ್ಷಿ ಎಂದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ಬಾಯಿಗೆ ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡ ಕಾರ್ಯಕರ್ತರು ಇದು ಶಾಸಕರ ಮೇಲಿನ ಅಭಿಮಾನ ಹಾಗೂ ನೈತಿಕ ಹೋರಾಟದ ಸಂದೇಶ ಎಂದು ಹೇಳಿದರು. ಚೆಕ್ಪೋಸ್ಟ್ ಬಳಿ ಪ್ರತಿಭಟನೆ ನಡೆಸಿದ ಕಾರ್ಯಕರ್ತರು ಬಿಜೆಪಿ ವಿರುದ್ಧ ವಿಕೃತ ಮನಸ್ಸಿನ ಪ್ರತಿಕೃತಿಯನ್ನು ದಹಿಸಿದರು.
ತಡೆ ಮಾಡಿದ್ರೆ ನೋಡಿಯಪ್ಪ, ರಸ್ತೆ ತಡೆ ಮಾಡಿದ್ರೆ FIR ಅಂತೂ ಆಗುತ್ತೆ. ರಸ್ತೆ ತಡೆ ಮಾಡಿದ್ರೆ ನಾವು ಪ್ರಕರಣ ದಾಖಲಿಸ್ತೀವಿ. ನೀವು ತಯಾರಿದ್ದೀರಾ? ಆಯ್ತಾ? ರಸ್ತೆ ತಡೆ ಮಾಡಿದ್ರೆ ಪ್ರಕರಣ ದಾಖಲಿಸ್ತೀವಿ, ಮಾಡಬಾರ್ದು ನೀವು. ಆಯ್ತಾ? ಬನ್ನಿ, ದಯವಿಟ್ಟು ಬನ್ನಿ, ದಯವಿಟ್ಟು ಬನ್ನಿ, ದಯವಿಟ್ಟು ಬನ್ನಿ. ಅದು ನಾವು ನಿಮ್ಗೆ ಮಾಡ್ತೀವಿ, ಕೊಡೋದಿಲ್ಲ. ನೀವು ರಸ್ತೆ ತಡೆ ಮಾಡಿದ್ರೆ ನಾವು ಪ್ರಕರಣ ದಾಖಲಿಸ್ತೀವಿ. ಆಯ್ತಾ? ದಯವಿಟ್ಟು ಅದಾಗೋದಿಲ್ಲ, ದಯವಿಟ್ಟು ಅದಾಗಲ್ಲ. ಆಯ್ತಾ? ಆಯ್ತಾ? ಹೌದು, ಈಗ ಏನ್ ಮಾಡ್ತಾ ಇದ್ದಾರೆ ನೋಡಿ, ವೆಹಿಕಲ್ ಎಲ್ಲ ಜಾಮ್ ಆಗ್ತಾ ಇದೆ, ವೆಹಿಕಲ್ ಜಾಮ್ ಆಗ್ತಾ ಇದೆ. ಬೇಡ, ದಯವಿಟ್ಟು ಬನ್ನಿ. ರಸ್ತೆ ಮಾತಾಡೋದು ಬನ್ನಿ, ಗೊತ್ತಿಲ್ಲ ಅದು ಕರ್ತವ್ಯ ನಾವು ಮಾಡ್ತೀವಿ. ದಯವಿಟ್ಟು ಬನ್ನಿ, ದಯವಿಟ್ಟು ಬನ್ನಿ, ದಯವಿಟ್ಟು ಬನ್ನಿ ಸರ್, ದಯವಿಟ್ಟು ಬನ್ನಿ, ದಯವಿಟ್ಟು ಬನ್ನಿ. ಸರ್, ಬನ್ನಿ. ಬೇರೆ ಬೇರೆ ಪಬ್ಲಿಕ್ ತೊಂದರೆ ಕೊಡೋದು ಬೇಡ, ಬನ್ನಿ. ನೋಡಿ, ಅಲ್ಲಿ ಮಾಡಿದ ತಪ್ಪು ಇಲ್ಲಿಯೂ ಆಗ್ಬಾರ್ದು. ಆಯ್ತಾ? ಬನ್ನಿ ಸರ್,
ಸರ್, ತೆಗೆಯೋ ಕೆಲಸ ನಾವು ಮಾಡ್ತೀವಿ.
ಮಾಡಿ ದೂರ ಸರ್, ದೂರ ಸರ್.
ಸರ್, ಲಾಂಡ್ ಇಶ್ಯೂ ಆಗೋಕ್ ಬಿಡೋದಿಲ್ಲ, ನಾವೇ ಹೊಣೆಗಾರ ಅದಕ್ಕೆ.
ನಿಮಗೆ ತೊಂದರೆ ಆಗಬಾರ್ದು ಅಷ್ಟೇ. ಪಾಪ ನೀವು ನೆನ್ನೆ ಅಷ್ಟು ಕೂಲಾಗಿ ಮಾತಾಡಿದ್ರೆ
ಸರ್, ತೆಗೆಯೋ ಕೆಲಸ ನಾವು ಮಾಡ್ತೀವಿ ಅಂತ ನಾವು ಮಾಡ್ತಾ ಇದ್ವಲ್ಲ ಸರ್.
ನಿಮಗೆ ತೊಂದರೆ ಆಗೋದು ಬೇಡ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ತೊಂದರೆ ಪ್ರಶ್ನೆ ಅಲ್ಲ ಸರ್, ನಾವು ಹೇಳೋದು ಜನರಿಗಾಗಿರೋ.
ನಿಮಗೇನು ತೊಂದರೆ ಬೀಳುತ್ತೆ ಪಾಪ, ನೀವು ಇದು ಮಾಡಿದ್ವಲ್ಲ.
ಸರ್, ನಾವು ಶಾಂತ ರೀತಿಯಿಂದ
ಇದೊಂದು
ಮಾನ್ಯ ಶಾಸಕರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಹಗಲಿರುಳು ದುಡಿತಿರುವಂತಹ ಈ ಸಂದರ್ಭದಲ್ಲಿ ವಿನಾಕಾರಣ ಅವರಿಗೆ ನೇರವಾಗಿ ಸಂಬಂಧ ಪಡದೇ ಇರುವಂತ ವಿಷಯನ ಇಟ್ಕೊಂಡು ಈ ಬಿಜೆಪಿಯ ಕೆಲವು ಪ್ರಮುಖ ನಾಯಕರು, ಮುಖಂಡರು ಅಂತ ಯಾರು ಹೇಳಿಸ್ಕೊಳ್ತಾ ಇದ್ದಾರೆ, ಅವರು ಮಾನ್ಯ ಶಾಸಕರ ಪ್ರತಿಕೃತಿಯನ್ನ ದಹನ ಮಾಡಿ ಇಡೀ ಒಂದು ವ್ಯವಸ್ಥೆಗೆ, ಇಡೀ ಕೊಡಗಿನ ನಾಗರಿಕತೆಗೆ, ಕೊಡಗಿನ ಸಭ್ಯ ಸಜ್ಜನ ಮನಸ್ಥಿತಿಗೆ ಒಂದು ಘಾಸಿ ಉಂಟು ಮಾಡುವಂತ ಒಂದು ಕೆಲಸವನ್ನ ಮಾಡಿದ್ದಾರೆ. ಇದನ್ನು ನಾವೆಲ್ಲರೂ ತೀವ್ರವಾಗಿ ಖಂಡಿಸೋದು ಮಾತ್ರ ಅಲ್ಲ, ಇದರ ವಿರುದ್ಧ ಇವರ ಈ ಒಂದು ನಡೆಗೆ ಪ್ರತಿಕಾರವಾಗಿ ನಾವು ಇವತ್ತು ಮೌನ ರೀತಿಯಲ್ಲಿ ಪ್ರತಿಭಟನೆ ಮಾಡಬೇಕು, ಮೌನ ರೀತಿಯಲ್ಲಿ ನಮ್ಮ ಒಂದು ವಿರೋಧವನ್ನು ವ್ಯಕ್ತಪಡಿಸಬೇಕು ಅಂತ ಹೇಳ್ಬಿಟ್ಟು ಇವತ್ತು ಸಮಾನ ಮನಸ್ಕರು ಹಾಗೂ ಮಾನ್ಯ ಪೊನ್ನಣ್ಣರವರ ಅಭಿಮಾನಿಗಳು ಇವತ್ತು ಇಲ್ಲಿ ಸಂಪಾಜೆ ಈ ಗೇಟ್ ಬಳಿ ಬಂದು ಸೇರಿದ್ದೇವೆ. ಆರಂಭದಲ್ಲಿ ನಾವು ಮೌನ ಪ್ರತಿಭಟನೆ ಮೂಲಕ ನಮ್ಮ ವಿರೋಧವನ್ನ, ನಮ್ಮ ಇವರ ಈ ಒಂದು ಸಂಕುಚಿತ ಮನಸ್ಥಿತಿ, ಈ ಒಂದು ವಿಕೃತಿಗೆ ನಾವು ನಮ್ಮ ಖಂಡನೆಯನ್ನ ವ್ಯಕ್ತಪಡಿಸ್ತಾ ಇದ್ದೇವೆ. ಸೇರಿರುವಂತ ಎಲ್ಲ ಸಜ್ಜನ, ಪೆರಾಜೆ, ಚೆಂಬು, ಸಂಪಾಜೆ ಭಾಗದ ಎಲ್ಲ ಸಜ್ಜನರು ಮೌನ ರೀತಿಯಲ್ಲಿ ಪ್ರತಿಭಟನೆಯನ್ನು ಆರಂಭಿಸಬೇಕು ಅಂತ ನಾನು ಎಲ್ಲ ಪೊನ್ನಣ್ಣನವರ ಅಭಿಮಾನಿಗಳ ಪರವಾಗಿ ಕೇಳ್ತಾ ಇದ್ದೇನೆ. ಪ್ರತಿಭಟನೆ ಪ್ರಾರಂಭದ ಸಾಂಕೇತವಾಗಿ ಈ ಒಂದು ಬಳೆಯನ್ನು, ಅವರ ಒಂದು ಆ ವಿಕೃತ ಮನಸ್ಥಿತಿನ ಒಂದು ಪ್ರತಿಕೃತಿಯನ್ನು ನಾವು ಏನ್ ಮಾಡಿದೀವಿ, ಆ ಪ್ರತಿಕೃತಿಗೆ ಈ ಬಳೆಯನ್ನ ಹಾಕುವ ಮೂಲಕ ಈ ಸಾಂಕೇತಿಕ ಪ್ರತಿಭಟನೆ ನಾವು ಆರಂಭ ಮಾಡ್ತಾ ಇದ್ದೇವೆ.
ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ವಲಯ ಅಧ್ಯಕ್ಷ ಪಿಎಲ್ ಸುರೇಶ್, ಚೆಂಬು ಅಧ್ಯಕ್ಷ ರವಿ ಹೊಸೂರು, ಪೆರಾಜೆ ಅಧ್ಯಕ್ಷ ಜಯರಾಮ್, ನಾಪೋಕ್ಲು ಬ್ಲಾಕ್ ಅಧ್ಯಕ್ಷ ಇಸ್ಮಾಯಿಲ್, ಸಾಮಾಜಿಕ ಜಾಲತಾಣದ ಜಿಲ್ಲಾ ಅಧ್ಯಕ್ಷ ಸೂರಜ್ ಹೊಸೂರು, ಉಪಾಧ್ಯಕ್ಷ ಡಾಕ್ಟರ್ ನಿಶ್ಚಲ್ ದಂಬೆಕೋಡಿ, ಬ್ಲಾಕ್ ಕಾರ್ಯದರ್ಶಿ ಮನು ಪೆರುಮಂಡ, ಯುವ ಘಟಕದ ಮಾಜಿ ಅಧ್ಯಕ್ಷ ಅನೀಫ್ ಸಂಪಾಜೆ, ಅಕ್ರಮ ಸಕ್ರಮ ಸಮಿತಿ ಸದಸ್ಯೆ ತುಳಸಿ, ನಾಪೋಕ್ಲು ಬ್ಲಾಕ್ ಮಹಿಳಾ ಅಧ್ಯಕ್ಷೆ ರಾಜೇಶ್ವರಿ ಕೆಕೆ, ಅನುಷ್ಠಾನ ಸಮಿತಿ ಕಾರ್ಯದರ್ಶಿ ಬಶೀರ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಮೊಹಿದೀನ್ ಕುನ್ನಿ ಮತ್ತಿತರರು ಹಾಜರಿದ್ದರು.